Sanju Samson trade ಬಗ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ನಿನ್ನೆ ಕ್ರಿಕ್ ಬಜ್ ಒಂದು ರಿಪೋರ್ಟ್ ಮಾಡಿದೆ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ. ಈ ಒಂದು ರಿಪೋರ್ಟ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans shock ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. 2 days back Times of India report ಮಾಡಿತ್ತು, ಸಂಜು ಸ್ಯಾಮ್ಸನ್ ಎಲ್ಲಿಗೆ ಹೋಗಲ್ಲ, CSK ಟೀಮ್ಗೆ ಟ್ರೇಡ್ ಆಗಲ್ಲ, ಸಂಜು ಸ್ಯಾಮ್ಸನ್ RR team ಅಲ್ಲಿ ಆಡ್ತಾರೆ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿತ್ತು. ನಾನು ಬಿಗ್ ಸರ್ಪ್ರೈಸ್ ಆಗಿದೆ. ಯಾಕೆಂದ್ರೆ ಸಂಜು ಸ್ಯಾಮ್ಸನ್ CSK ಗೆ ಟ್ರೇಡ್ ಆಗ್ತಾರೆ ಅಂತೇಳಿ ನಾನು ಮೇ ಮಂತ್ ಅಲ್ಲಿ ಹೇಳಿದೆ. ಬಟ್ ಆ ಒಂದು ಟ್ರೇಡ್ ಆಲ್ಮೋಸ್ಟ್ ಡನ್ ಆಗಿತ್ತು. ಬಟ್ ಸರ್ಪ್ರೈಸಿಂಗ್ಲಿ ಟೈಮ್ಸ್ ಆಫ್ ಇಂಡಿಯಾ ಈ ತರ ರಿಪೋರ್ಟ್ ಕೊಟ್ಟಿತ್ತು. ಇದೇನು ಗುರು, ನನ್ನ ಅಪ್ಡೇಟ್ ರಾಂಗ್ ಆಯ್ತು ಅಂತೇಳಿ ಡಿಸಪಾಯಿಂಟ್ಮೆಂಟ್ ಆಗಿದೆ. ಬಟ್ ಸ್ಟಿಲ್ ಆ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ, Times of India some time wrong ಇರುತ್ತೆ, ಸಮ್ ಟೈಮ್ ರೈಟ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ಇನ್ನು ಸೆಪ್ಟೆಂಬರ್ ಮಂತ್ ಟೈಮ್ ಇದೆ. ಆ ಸೆಪ್ಟೆಂಬರ್ ಮಂತ್ ಅಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಅಲ್ಲಿವರೆಗೆ ವೇಟ್ ಮಾಡೋಂತೇಳಿ ಒಂದು ಕ್ಲಿಯರ್ ಆಗಿ ಅಪ್ಡೇಟ್ ಕೊಟ್ಟಿದೆ. ಸೊ ಆ ಒಂದು ಅಪ್ಡೇಟ್ ಈಗ ನಿಜ ಆಗಿದೆ. ಏನಪ್ಪಾ ಅಂದ್ರೆ, ಕ್ರಿಕ್ ಬಜ್ ಒಂದು ಕ್ಲಿಯರ್ ಕಟ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದೆ. ಏನಪ್ಪಾ ಅಂದ್ರೆ, ಇಲ್ಲಿ ಸಂಜು ಸ್ಯಾಮ್ಸನ್ ರಾಜಸ್ಥಾನ್ ರಾಯಲ್ಸ್ಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ನಾನು RR team ಅಲ್ಲಿ ಆಡಲ್ಲ, ನನಗೆ ಟ್ರೇಡ್ ಮಾಡಿ ಬೇರೆ ಟೀಮ್ಗೆ ಅಥವಾ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ರಿಲೀಸ್ ಮಾಡಿ ಅಂತೇಳಿ ಕ್ಲಿಯರ್ ಕಟ್ ಆಗಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಈಗ ಆಲ್ ಸೆಟ್, ಸಂಜು ಸ್ಯಾಮ್ಸನ್ ರಾಜಸ್ಥಾನ್ ರಾಯಲ್ಸ್ ಟೀಮ್ ಅಲ್ಲಿ ಆಡಲ್ಲ ಅಂತ ಒಂದು ಕ್ರಿಕ್ ಬಜ್ ರಿಪೋರ್ಟ್ ಮಾಡಿದೆ. ಇದು ಆಲ್ಮೋಸ್ಟ್ ಕನ್ಫರ್ಮ್ ಆದಂಗೆ. ಸಂಜು ಸ್ಯಾಮ್ಸನ್ ಮತ್ತು RR management ನಡುವೆ ಸಮಥಿಂಗ್ ಆಗಿದೆ. ಅದ್ರ ಬಗ್ಗೆ ನಾನು ಮೇ ಮಂತ್ ಅಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸೊ ನಾನು ಕೊಡುವಂತಹ ಅಪ್ಡೇಟ್ಸ್ ಯಾವುದೇ ರೀತಿಯಾದ ಫೇಕ್ ಇರಲ್ಲ, ಆಲ್ಮೋಸ್ಟ್ 99% ರೈಟ್ ಇರ್ತವೆ. ಸೊ ಸ್ಟಿಲ್ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಒಂದೇ ಒಂದು ಮಾತು, ಸ್ಟಿಲ್ ನನ್ನ ಅಪ್ಡೇಟ್ಸ್ ನ ನಂಬಿ. ಸೊ ನಿಮಗೆ ಗೊತ್ತಾಗುತ್ತೆ. ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋಕೆ ಸ್ವಲ್ಪ ಟೈಮ್ ತಗುತ್ತೆ. ಈಗ ನಾವು ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಸಂಜು ಸ್ಯಾಮ್ಸನ್ RR team ಅಲ್ಲಿ ಆಡಲ್ಲ, ಸೊ ಟ್ರೇಡ್ ಮಾಡಿ ಅಥವಾ ಮಿನಿ ಆಕ್ಷನ್ ನನಗೆ ಬಿಡಿ ಅಂತೇಳಿ ಇಲ್ಲಿ ಕ್ಲಿಯರ್ ಆಗಿ ಸಂಜು ಸ್ಯಾಮ್ಸನ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ RR management ಗೆ. ಸೊ ಡೆಫಿನೆಟ್ ಆಗಿ ನನ್ನ ವ್ಯೂನ ಮೇಲೆ ಲಾಸ್ಟ್ IPL 2025 ಆ ಒಂದು ಮಿನಿ ಆಕ್ಷನ್ ಮುಂಚೆ RR team ಮಾಡಿದ ಎಡವಟ್ಟು ಏನಪ್ಪಾ ಅಂದ್ರೆ, ಜಾಸ್ ಬಟ್ಲರ್ಗೆ ಅವರು ಬಿಡಬಾರ್ದಾಗಿತ್ತು, ಅಲ್ಲಿ ಬಿಟ್ಟಿದ್ದಾರೆ. ಅದೊಂದು ಬಿಗ್ ಮಿಸ್ಟೇಕ್ ಮಾಡಿದ್ದು. ಅದು ಸಂಜು ಸ್ಯಾಮ್ಸನ್ಗೆ ಲೈಕ್ ಆಗಿಲ್ಲ. ಮತ್ತು ಈ IPL 2025 ಅಲ್ಲಿ ಕೆಲವೊಂದು ಚೇಂಜ್ ಆಗಿದ್ದಾವೆ. ಆ ಒಂದು ಚೇಂಜು ಇಲ್ಲಿ ಸಂಜು ಸ್ಯಾಮ್ಸನ್ಗೆ ಲೈಕ್ ಆಗಿಲ್ಲ. ಅದೇ ಒಂದು ರೀಸನ್ ಮೇಲೆ ಸಂಜು ಸ್ಯಾಮ್ಸನ್ ಈಗ RR team ನ ಬಿಡೋಕೆ ಮೇನ್ ರೀಸನ್. ಓಕೆ, ಡನ್. ಈಗ ಸಂಜು ಸ್ಯಾಮ್ಸನ್ RR team ಅನ್ನ ಬಿಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಸಂಜು ಸ್ಯಾಮ್ಸನ್ IPL ಅಲ್ಲಿ ಫ್ಯೂಚರ್ ಏನು? ಈ ಒಂದು ಕ್ವಶನ್ಗೆ ನಾವು ಸದ್ಯ ಟ್ರೇಡ್ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಒಂದು ಟ್ರೇಡ್ ನಲ್ಲಿ ಫಸ್ಟ್ ಫ್ರಂಟ್ ರನ್ನರ್ ಅದು ಚೆನ್ನೈ ಸೂಪರ್ ಕಿಂಗ್ ತಂಡ. CSK ಮತ್ತು RR ನಡುವೆ ಆ ಒಂದು ಟ್ರೇಡ್ ಡಿಸ್ಕಷನ್ ಆಲ್ರೆಡಿ ಆಗಿದೆ. ಇಲ್ಲಿ RR management ಒಂದು ಬಿಗ್ ಡಿಮಾಂಡ್ ನ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಚೆನ್ನೈ ಸೂಪರ್ ಕಿಂಗ್ ಆ ಒಂದು ತಂಡದಿಂದ ಅಲ್ಲಿ ರಾಕ್ ಸ್ಟಾರ್ ರವೀಂದ್ರ ಜಡೇಜಾಗೆ ನನಗೆ ಕೊಡಿ ಅಂತೇಳಿ RR management ಅವರು ಆ ಟ್ರೇಡ್ ಪ್ರಪೋಸಲ್ ನ ಕಳಿಸಿದ್ದಾರೆ. ಬಟ್ ಚೆನ್ನೈ ಸೂಪರ್ ಕಿಂಗ್ ತಂಡ ರವೀಂದ್ರ ಜಡೇಜಾಗೆ ಬಿಡೋಕೆ ಇಂಟ್ರೆಸ್ಟ್ ಇಲ್ಲ. ಮತ್ತು ಯಾವಾಗ CSK ಜಡೇಜಾಗೆ ಬಿಡೋಕೆ ಆಗಲ್ಲ ಅಂತ ಹೇಳಿದ್ರು, ಅವಾಗ RR management ಇನ್ನೊಂದು ಡಿಮಾಂಡ್ ನ ಮಾಡಿದ್ರು, ಅಟ್ಲೀಸ್ಟ್ ಶಿವಮ್ ದುಬೆಗಾದ್ರೂ ಬಿಡಿ ಅಂತ ಹೇಳಿದ್ರು. ಆದ್ರೆ ಶಿವಮ್ ದುಬೆ ಮತ್ತು ಜಡೇಜಾಗೆ ಬಿಡೋಕೆ CSK team ಇಲ್ಲಿ ರೆಡಿ ಇಲ್ಲ. ಆ ಒಂದು ರೀಸನ್ ಮೇಲೆ ಈ ಒಂದು ಟ್ರೇಡು ಇಲ್ಲಿಗೆ ಕ್ಲೋಸ್ ಆಗಿದೆ. ಆದ್ರೆ CSK ಹೇಳಿದೇನಪ್ಪ ಅಂದ್ರೆ, ಅಶ್ವಿನ್ ತಗೊಳ್ಳಿ ಮತ್ತು ಪ್ಲಸ್ ನಾವು ಅಮೌಂಟ್ ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅಶ್ವಿನ್ ತಗೊಳ್ಳಕ್ಕೆ ಇಲ್ಲಿ RR management ಹುಚ್ಚರ? ಸೊ ಇಲ್ಲಿ RR management Ashwin ತಗೋಕೆ ಇಲ್ಲಿ RR ready ಇಲ್ಲ. ಆ ಒಂದು ರೀಸನ್ ಮೇಲೆ ಈ ಒಂದು ಟ್ರೇಡ್ ಸದ್ಯ ಸ್ಟಾಪ್ ಆಗಿದೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, if suppose CSK ಗೆ ಸಂಜು ಸ್ಯಾಮ್ಸನ್ ಟ್ರೇಡ್ ಆಗಿಲ್ಲಪ್ಪ ಅಂತ ಹೇಳಿದ್ರೆ, ಅಂದ್ರೆ ಇನ್ನು ಸ್ಟಿಲ್ ಒನ್ ಮಂತ್ ಟೈಮ್ ಇದೆ. ಆ ಒನ್ ಮಂತ್ ಅಲ್ಲಿ ಏನಾದ್ರು ಕನ್ವಿನ್ಸ್ ಮಾಡ್ತಾರೆ CSK team ಮತ್ತು ಸಂಜು ಸ್ಯಾಮ್ಸನ್ RR ಗೆ ಕನ್ವಿನ್ಸ್ ಮಾಡ್ತಾರೆ, ಡೆಫಿನೆಟ್ ಆಗಿ ಸಂಜು CSK ಟೀಮ್ಗೆ ಬರೋದು ಕನ್ಫರ್ಮ್ ನನ್ನ ವ್ಯೂನ ಮೇಲೆ. ಈಗ if suppose ಈ ಒಂದು ಟ್ರೇಡ್ ಡೀಲ್ ಆಗಿಲ್ಲಪ್ಪ ಅಂತ ಹೇಳಿದ್ರಪ್ಪ ಅಂದ್ರೆ, ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಸ್ಟ್ರೈಟ್ ಅವೇ ಮಿನಿ ಆಕ್ಷನ್ಗೆ ಹೋಗ್ತಾರೆ. ಸೊ ಇಲ್ಲಿ ಮಿನಿ ಆಕ್ಷನ್ಗೆ ಸಂಜು ಸ್ಯಾಮ್ಸನ್ ಹೋದ್ರೆ ಇಲ್ಲಿ ಒಂದು ಬೇರೆ ಸೆನರಿಯೋ ಬರುತ್ತೆ. ಏನಪ್ಪಾ ಅಂದ್ರೆ, ಮಿನಿ ಆಕ್ಷನ್ಗೆ ಸಂಜು ಎಂಟ್ರಿ ಕೊಟ್ರೆ ಇಲ್ಲಿ straight away first front runner Sanju Samson ಗೆ ಮಿನಿ ಆಕ್ಷನ್ ಅಲ್ಲಿ ಬೈ ಮಾಡೋಕೆ ರೆಡಿ ಇದ್ದವರು ಅದು ಕಲ್ಕತ್ತಾ ನೈಟ್ ರೈಡರ್ಸ್ ಟೀಮು. ಯಾಕೆಂದ್ರೆ KKR ಗೆ ಬೇಕು ಒಂದು ವಿಕೆಟ್ ಕೀಪರ್, ಬ್ಯಾಟರ್ ಮತ್ತು ಕ್ಯಾಪ್ಟನ್ ಮತ್ತು ಟಾಪ್ ಆಫ್ the order ಅಲ್ಲಿ ಬ್ಯಾಟಿಂಗ್ ಮಾಡುವಂತ ಪ್ಲೇಯರ್ ಬೇಕು. ಆ ಒಂದು ಕೆಲಸವನ್ನು ಸಂಜು ಸ್ಯಾಮ್ಸನ್ ಈಸಿಯಾಗಿ ಮಾಡ್ತಾರೆ. ಮತ್ತು ನನ್ನ ವ್ಯೂನ ಮೇಲೆ ಸಂಜು ಸ್ಯಾಮ್ಸನ್ ಮಿನಿ ಆಕ್ಷನ್ಗೆ ಎಂಟ್ರಿ ಕೊಟ್ರೆ ಶೂರ್ ಶಾಟ್, 100% ಕನ್ಫರ್ಮ್, ಅದು KKR team Sanju Samson by ಮಾಡ್ತಾರೆ. ಯಾಕೆಂದ್ರೆ KKR ನಲ್ಲಿ ಒಂದು ಹೈ ಪರ್ಸ್ ಇಂದ ಹೋಗ್ತಾರೆ. ಒಂದು 40 to 45 ಕ್ರೋರಿಂದ ಅವರು ಮಿನಿ ಆಕ್ಷನ್ ಎಂಟ್ರಿ ಕೊಡ್ತಾರೆ. ಆ ಪರ್ಸ್ ಇಟ್ಕೊಂಡು ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಬೈ ಮಾಡೋದು ಕನ್ಫರ್ಮ್. ಈಗ ಮಿನಿ ಆಕ್ಷನ್ಗೆ ಸಂಜು ಸ್ಯಾಮ್ಸನ್ ಹೋದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ CSK Sanju Samson by ಮಾಡೋದು ತುಂಬಾ ಕಷ್ಟ ಗುರು. CSK ಏನೇ ಮಾಡಿದ್ರೇನೋ ಅದು ಟ್ರೇಡ್ ಅಲ್ಲಿ ಮಾಡ್ಬೇಕಷ್ಟೇ. ಮಿನಿ ಆಕ್ಷನ್ ಹೋದ್ರೆ ಸಂಜು ಸ್ಯಾಮ್ಸನ್ ಸಿಗಲ್ಲ CSK ಟೀಮ್ಗೆ. ನೆಕ್ಸ್ಟ್ ಇಲ್ಲಿ RR team IPL ನ ಒಂಬತ್ತು ಫ್ರಾಂಚೈಸ್ಗೆ ಕಾಂಟ್ಯಾಕ್ಟ್ ಮಾಡಿದೆ ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ. ಆದ್ರೆ ಇಲ್ಲಿ RR team big player ನ ಡಿಮ್ಯಾಂಡ್ ಮಾಡ್ತಿದ್ರೆ. ಆ ಒಂದು ರೀಸನ್ ಮೇಲೆ ಕೆಲವೊಂದು IPL team ಬೇಡ ಅಂತ ಹೇಳ್ತಾ ಇದಾರೆ. ಇದರಲ್ಲಿ RCB ಆಗಿರ್ಬೋದು. RCB ಅಲ್ಲಿ ನಂಬರ್ 3 ಸಂಜು ಸ್ಯಾಮ್ಸನ್ ಆಡಿದ್ರೆ ಹೇಗಿರುತ್ತೆ? ಸೊ ಇಂಟ್ರೆಸ್ಟಿಂಗ್ ಪಾಯಿಂಟ್. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? RCB management Sanju Samson trade ಮಾಡ್ಬೇಕಾ? ಕಮೆಂಟ್ ಮಾಡಿ. ಸೊ IPL ಒಂಬತ್ತು ಟೀಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದರೆ, ಬಟ್ ಸೆಪ್ಟೆಂಬರ್ ಮಂತ್ ಇನ್ನು ಟೈಮ್ ಇದೆ. ಆ ಟೈಮಲ್ಲಿ ಯಾವ ಟೀಮ್ ಬೇಕಾದರೂ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡಬಹುದು. ಬಟ್ ಇಲ್ಲಿ ಫ್ರಂಟ್ ರನ್ನರ್ CSK team ಇದೆ. ಮಿನಿ ಆಕ್ಷನ್ ಹೋದ್ರೆ KKR ಟೀಮ್ಗೆ ಸಂಜು ಸ್ಯಾಮ್ಸನ್ ಹೋಗೋದು ಕನ್ಫರ್ಮ್. ಇದು ನನ್ನ ಪ್ರಕಾರ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ, ಫ್ಯೂಚರ್ ಬಗ್ಗೆ ನನ್ನ ಅಪ್ಡೇಟು. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಸಂಜು ಸ್ಯಾಮ್ಸನ್ ನೆಕ್ಸ್ಟ್ IPL 2026 ಯಾವ ಟೀಮಿನ ಪರ ಆಡಬಹುದು? ಪ್ರತಿಯೊಬ್ಬ IPL fans ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಪ್ರಿಡಿಕ್ಷನ್ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಡಿ. ನೋಡಮ್ಮ, ಯಾವೆಲ್ಲ IPL fans ಯಾವೆಲ್ಲ ಟೀಮ್ಗೆ ಸಂಜು ಸ್ಯಾಮ್ಸನ್ ಹೋಗ್ತಾರೆ ಅಂದ್ರೆ ಕಮೆಂಟ್ ಮಾಡ್ತಾರೆ ಅಂತೇಳಿ. ಸೊ ಇದು ಅಪ್ಡೇಟ್. ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ಇದ್ರು ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಾಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.